ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಂಥ ನಮ್ಮ ಕಲಾವಿದರಿಗೆ ವಿಶೇಷ ಸೂಚನೆ ಏನಂತಂದರೆ, ಸರ್ಕಾರ ನಾವು ಹಿಂಗೆ ಹೇಳಿಬಿಟ್ರೆ ನಮಗೆ ನೀವು ಬೇಡಿದಂಥ ಬೇಡಿಕೆಗೆ ಸ್ಪಂದಿಸಂಗಿಲ್ಲ ಅವರು.
ಇವ್ರೇ.
ದಯವಿಟ್ಟು ಆಗಲೇ ಹೇಳಿದ್ರಲ್ಲ ನಮ್ಮ ಇವರು ಈರಪ್ಪ ಕಾಕ ಮಂಟೂರವರು, ಆಮರಣ ಉಪವಾಸ ಸತ್ಯಾಗ್ರಹ ಮಾಡಿದ್ರೇ ನಿಮ್ಮ ಬೇಡಿಕೆಗಳೆಲ್ಲ ಈಡೇರಲಿಕ್ಕೆ ಸಾಧ್ಯ. ನಾವು ಮೊನ್ನೆ ಸಾರಿ ಒಂದು ಪ್ರೆಸ್ ಮೀಟ್ ಮಾಡಿದಾಗ ನಮ್ಮ ಇವ್ರಿಗೆ ಕರ್ಣಕುಮಾರ್ ಅವ್ರಿಗೆ ಭಾಳಷ್ಟು ನಾವು ಮನವಿನೂ ಕೊಟ್ಟಿದ್ದೀವಿ. ನಾವು ಕಲಾವಿದ್ರು ನಮ್ಮ ಜಿಲ್ಲೆಯವ್ರಿಗೆ ಎಷ್ಟು ಅದಾರ ಅದು ಗೊತ್ತಿಲ್ಲ ಅವ್ರಿಗೆ. ಆಮೇಲೆ ಆ ಏನು ನಮ್ಮ ನಿರ್ದೇಶಕರು ಅದಾರಲ್ಲ ಅವ್ರಿಗೆ ಆ ರಾಗದ ಮಾಹಿತಿ ಸಹಿತ ಗೊತ್ತಿಲ್ಲ ಅವ್ರಿಗೆ. ಅಂಥವ್ರನ್ನ ನಾವು ಮೊದಲಿಲ್ಲಿ ಕಿತ್ತು ಹೋಗೋದು. ಈಗಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಸರಿಯಾದ ಅವ್ರು ಏನು ಬೇಡಿಕೆಗೆ ಅನುಸಾರವಾಗಿ ಅವ್ರಿಗೆಲ್ಲ ಅನುಕೂಲಗಳನ್ನು ನಾವು ಮಾಡಿಸ್ಲೇಬೇಕಂತಂದರೆ ಆಮರಣ ಉಪವಾಸ ನಾವು ಮಾಡಲಿಕ್ಕೆ ಎಲ್ಲರೂ ತಯಾರಾಗಬೇಕು. ಆವಾಗ ಮಾತ್ರ ಸರ್ಕಾರ ಎಚ್ಚೆತ್ತು ಈ ಕೆಲಸಗಳನ್ನು ತೀವ್ರಗತಿಯಲ್ಲಿ ಮಾಡ್ತಾರಂತೇಳಿ ಅಂದ್ಕೊಂಡು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.